ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಹಿಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಈ ಕಡೆ ಭೂಮಿ ನಿಂತ್ಕೊಂಡು ಬೆಡ್ರೂಮಲ್ಲಿ ಅಜಿತ್ಗೋಸ್ಕರ ಹುಡ್ಕಾಡ್ತಾಳೆ. ಎಲ್ಲಿ ಹುಡುಕಿದ್ರು ಕೂಡ ಅಜಿತ್ ಕಾಣೋದಿಲ್ಲ. ಬಾತ್ರೂಮಲ್ಲಿ ಎಲ್ಲ ಕಡೆ ನೋಡ್ತಾಳೆ. ಎಲ್ಲೋದ್ರು ಸಾಹೇಬ್ರು ಇಷ್ಟು ಬೇಗ, ನನಗೂ ಹೇಳ್ದೆ ಕೇಳದೆ ಹೋಗ್ಬಿಟ್ಟಿದ್ದಾರಲ್ಲ, ಫೋನು ಇಲ್ಲ ಏನಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಯೂನಿಫಾರ್ಮ್ ಸಿಗುತ್ತೆ. ಯೂನಿಫಾರ್ಮ್ ಹಿಡ್ಕೊಂಡು ಬರಲಿ ಮಾಡ್ತೀನಿ, ರಾತ್ರಿ ಎಲ್ಲ ಹೆಂಗೆ ಮಾಡಿದ್ದಾರೆ, ಹಾಂ ಸುಮ್ಮನೆ ಬಿಡ್ತೀನಾ, ಏನು ಅಂದ್ಕೊಂಡಿದ್ದಾರೆ ನನ್ನನ್ನು, ಹಾಂ ಎಷ್ಟೊಂದು ಸದರ ಮಾಡ್ಕೊಬಿಟ್ಟಿದ್ದಾರೆ ನೋಡು ನನ್ನ ಮೇಲೆ. ಏಕೆಂದರೆ ರಾತ್ರಿ ಬಂದಂಥ ಮಳೆ ಸಿಡ್ಲು ಗುಡುಗಿಗೆ ಬೆಚ್ಚಿ ಅವಳು ಪಕ್ಕದಲ್ಲಿ ಅಪ್ಕೊಂಡು ಮಲಗಿರ್ತಾಳೆ ಅಜಿತ್ತನ್ನ. ಇಬ್ಬರು ಕೂಡ ರೊಮ್ಯಾಂಟಿಕ್ ಆಗಿರ್ತಾರೆ. ಹಾಗಾಗಿ ಅದನ್ನೇ ಯೋಚನೆ ಮಾಡ್ತಾ ಅದೇ ಗುಂಗಲ್ಲಿ ಕಾಲ ಹಾಕ್ತಾ ಇರ್ತಾಳೆ. ಅದನ್ನು ಜ್ಞಾಪಿಸ್ಕೊಳ್ತಾ ಇರ್ತಾಳೆ. ಜ್ಞಾಪಿಸ್ಕೊಂಡು ಅವಳಿಗೆ ಅವಳೇ ಅನ್ಕೊಳ್ತಾ ಇರ್ತಾಳೆ. ಆ ಯೂನಿಫಾರ್ಮ್ನ ಹಪ್ಕೊಂಡು ಮುತ್ತಿಕ್ಕೊಂಡು ಅದನ್ನು ಅಜಿತ್ತನೇ ಇದ್ದಾರೆ ಅನ್ನೋ ರೀತಿನಲ್ಲಿ ಅಪ್ಕೊಂಡು, ಸಾಹೇಬ್ರೆ ಏನೇ ಆಗಲಿ ನಿಮ್ಮಂಥ ಗಂಡ ಇಲ್ಲ, ನನ್ನಂಥ ಹೆಂಡತಿ ಇಲ್ಲ, ನಮ್ಮಿಬ್ಬರಿಗೂ ಜೋಡಿ ಸರಿಯೋಗಿದೆ ಅಂತ ಹೇಳಿ ಇಬ್ಬರು ಅಲ್ಲೇ ಇರೋ ರೀತಿನಲ್ಲಿ ರೊಮ್ಯಾನ್ಸ್ ಮಾಡೋ ರೀತಿನಲ್ಲಿ ಜ್ಞಾಪಿಸ್ಕೊಳ್ತಾಳೆ. ತಕ್ಷಣ ಅಜಿತ್ ಬಂದು ಭೂಮಿ ಕರ್ದ ನನ್ನನ್ನು ಅಂತೇಳಿ ಬಂತತ್ತಂತ ನಿಂತಂಗಾಗತ್ತೆ. ನಿಂತ ತಕ್ಷಣ ಸಾಹೇಬ್ರೆ ಅಂತ ಕಣ್ಬಿಡ್ತಾಳೆ. ಅಷ್ಟರಲ್ಲಿ ಸಂಗೀತ ಕೂಗ್ಕೊಂಡು ಬರ್ತಾರೆ, ಭೂಮಿ ಭೂಮಿ ಅಂತೇಳಿ. ಕಣ್ಬಿಟ್ಟವಳು ಮತ್ತೆ ಅದೇ ಧ್ಯಾನದಲ್ಲಿ ಅಜಿತ್ತು ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಮತ್ತೆ ಯೂನಿಫಾರ್ಮ್ ಅಪ್ಕೊಂಡು ಒಲಾಡ್ತಾ ಇರ್ತಾಳೆ ಮುತ್ತಿಕ್ಕೊಂಡು ಅದಕ್ಕೆ. ನನ್ನಂಥ ಹೆಂಡತಿ ಇಲ್ಲ, ನಿಮ್ಮಂಥ ಗಂಡ ಇಲ್ಲ ಅಂತ ಹೇಳಿ. ಅಷ್ಟರ ಸಂಗೀತ ಭೂಮಿ ಭೂಮಿ ಅಂತ ಕೂಗ್ಕೊಂಡು ಬರ್ತಾರೆ. ಪಟ್ಟಂತ ಎಚ್ಚರ ಆಗುತ್ತೆ ಅವಳಿಗೆ. ಅತ್ತೆ ಅಂತಾಳೆ. ಅತ್ತೆ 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 ಅದು ಇದು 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 ಅಂತ ತಡವರಿಸ್ತಾ ಇರ್ತಾಳೆ. ಅಷ್ಟರಲ್ಲಾಗಲೇ ಈ ಅಶ್ವಿನಿ ಅಪ್ಪು ಕದ್ದು ಮುಚ್ಚಿ ನೋಡ್ತಾ ಇರ್ತಾಳೆ, ಈ ದೃಶ್ಯನ ನೋಡ್ತಾ ಇರ್ತಾರೆ. ಸಂಗೀತ ಬಂದ್ಬಿಟ್ಟು ಭೂಮಿ ಗೊತ್ತಾಯ್ತು ಬಿಡು ಅತ್ತೆ, ಏನಿಲ್ಲ ಯೂನಿಫಾರ್ಮು ಅಂತೇಳಿ ತಡವರಿಸಿದಾಗ ಸಂಗೀತ ಇದ್ದವರು ಗೊತ್ತಾಯ್ತು ಬಿಡು, ಯಾಕಷ್ಟೊಂದು ನಾಚ್ಕೊಳ್ತೀಯ, ರಾತ್ರಿ ನನ್ನ ಮಗ ಏನೇನು ಕೀಟ್ಲೆ ಮಾಡಿದ್ದಾನೆ ಅನ್ನೋದು ನನಗೆ ಅರ್ಥ ಆಗೋಯ್ತು. ನೀನು ಇದು ನಿಂತಿರೋ ಶೈಲಿ ನೋಡಿದರೆ, ನೀನು ಆಡ್ತಾ ಇರೋದು ನೋಡಿದರೆ ನನಗೆ ಅರ್ಥ ಆಯ್ತು ಬಿಡು, ಅರ್ಥ ಆಯ್ತು ಅರ್ಥ ಆಯ್ತು. ಭೂಮಿ ಅತ್ತೆ ಇವರು ಇದಾರಲ್ಲ, ಇವ್ರೇನು ಕಡಿಮೆ ಅಂತೀರಾ ರಾತ್ರಿ ಅಂತ ಅನ್ನೋಕೆ ಹೋಯ್ತಾಳೆ ಸಂಗೀತ. ಆಯಿತು ಬಿಡು, ನಾನು ಹೇಳಿದ್ನಲ್ಲ ನನ್ನ ಮಗ ನಿನ್ನ ಜೊತೆ ಎಷ್ಟು ಖುಷಿಯಾಗಿದೆ ಅನ್ನೋದು ನನಗೆ ಅರ್ಥ ಆಗ್ತಾ ಇದೆ. ನನಗೆ ಅವ್ನು ಖುಷಿ ಆಗಿದ್ರೆ ತಡೆಯೋಕ್ಕಾಗಲ್ಲ ಭೂಮಿ, ಅಷ್ಟು ಸಂತೋಷ ಆಗುತ್ತೆ ನನಗೆ ನನ್ನ ಮಗ ಇಷ್ಟು ನಿನ್ನ ಜೊತೆ ಸಂತೋಷ ಆಗಿರೋದು ನೋಡಿ, ಹೀಗೇ ಯಾರ ಕಣ್ಣು ಬೀಳಬಾರ್ದು ಅಂತ ಹೇಳಿ ಅವಳನ್ನ ಆಶೀರ್ವಾದ ಮಾಡ್ತಾಳೆ ಅಪ್ಕೊಂಡು. ಈ ಅಪ್ಪು ಮತ್ತು ಹಾಗೇನೆ ಅಶ್ವಿನಿ ಇಬ್ಬರು ನಿಂತ್ಕೊಂಡು ನೋಡ್ಕೊಂಡು ಬಟ್ಟೆ ಹೊರ್ಕೊಂಡು ಹೋಯ್ತಾರೆ ಹಂಗೆ. ನಮ್ಮಮ್ಮ ಒಂದು ಸರಿಯೋಗಿದೆ ಮಾತ್ರ ಎಲ್ಲವಾಗ್ಲೂ ಸೊಸೆ ವಹಿಸ್ಕೊಂಡು ಅಂತ ಹೋಗ್ತಾಳೆ.
ಈ ಕಡೆ ಅಜಿತ್ತು ಮತ್ತು ಸದಾನಂದ್, ಸತ್ಯಣ್ಣ ಮೂವರು ಕೂಡ ವಾಕಿಂಗ್ ಹೋಗ್ತಾ ಇರ್ತಾರೆ. ವಾಕಿಂಗ್ ಹೋಗ್ಬೇಕಾದ್ರೆ ಅಷ್ಟರಲ್ಲಿ ಯಾರೋ ಅಲ್ಲಿ ಒಂದು ಮೂರು ಜನ ನಿಂತಿರ್ತಾರೆ ಟೀ ಕುಡಿತಾ. ಅದನ್ನ ನೋಡ್ಬಿಟ್ಟು ಸದಾನಂದ್ ಅವರು, ಸಾಹೇಬ್ರ ಸಾಹೇಬ್ರ, ಅಲ್ಲಿ ನೋಡಿ ಅಲ್ಲಿ ನೋಡಿ, ಅವತ್ತು ಇವರೇ ಬಂದು ನಮ್ಮ ಕಾಲೋನಿ ಖಾಲಿ ಮಾಡಿಸಿದ್ದು ಅಂತ ಅಂತಾರೆ. ನೋಡಿದ ತಕ್ಷಣ ಅವ್ರು ಮೂರು, ಲೇ ಸಬ್ ಇನ್ಸ್ಪೆಕ್ಟರ್ ಕಣೋ, ಎತ್ತುತ್ತಿ ಕಡಿ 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 ಎತ್ತು, ಬೇಗ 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 ಓಡು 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 ಅಂತೇಳಿ ಅರ್ಜೆಂಟಾಗಿ ಓಡೋಕೆ ಹೋಗ್ತಾರೆ. ಆ ಓಡೋಗ್ತಾರೆ, ಬೈಕ್ ಓಡಿಸ್ಕೊಂಡು ಓಡ್ತಾರೆ ಫಾಸ್ಟಾಗಿ. ಅಷ್ಟರಲ್ಲಿ ಅಜಿತ್ಗೆ ಯಾವಾಗ ಸದಾನಂದ್ ಅಂತಾರೋ ಬಿಡೋದಿಲ್ಲ, ಬೈಕ್ನ ಚೇಸ್ ಮಾಡ್ಬಿಡ್ತಾರೆ. ಮೂವರು ಹತ್ಕೊಂಡು ಹೋಗಿದ್ವಿ ಅವ್ರನ್ನ ಚೇಸ್ ಮಾಡಿ ಅವ್ರನ್ನ ಹಿಡ್ಕೊಬಿಡ್ತಾರೆ. ಬಿಡದೆ ಬೆಂಡೆತ್ತಿ ಬ್ರೇಕ್ ಹಾಕೋಕ್ಕೆ ಅಂತೇಳಿ ಅವರನ್ನ ಸ್ಟೇಷನಿಗೆ ಕರ್ಕೊಬರ್ತಾರೆ. ಈ ಕಡೆ ಅಪ್ಪು ಮತ್ತು ಅಶ್ವಿನಿ ಇಬ್ಬರು ಏನು ಖುಷಿಯಾಗಿ, ಇವಳೇನು ನಿಜವಾಗ್ಲೂ ಕೂಡ ಮದುವೆ ಆಗಿಲ್ವಾ, ಹೀಗೆಲ್ಲ ಆಡ್ತಾಳಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಅದನ್ನು ಈ ಕಡೆ ದೇವಯಾನಿ ಹತ್ರ ಒಪ್ಸಕ್ಕೆ ಅಂತೇಳಿ ಇಬ್ಬರು ಕೂಡ ಬರ್ತಾರೆ. ಬಂದು ನಿಂತ್ಕೊಳ್ತಾರೆ. ಅಷ್ಟರಲ್ಲಿ ದೇವಯಾನಿ ಸುಸ್ತಾದೊಳಗೆ ನಿಂತಿರ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.